ಕವತೋಕ ಹಾಡಿ ಹೇಳುವೆ ದೈವಕ್ಕ, ಕೇಳಿ ಶಾಂತಿ ಆಗರಿ ಮನಕ. ನಮ್ಮ ಜೀವನ ಸ್ವಾರ್ಥಕ. ಭಕ್ತ ರಕ್ಷಕ ಬಂದ ಮೂಲಕ
ಎಲ್ಲಿಗೆ?
ನಮ್ಮ ನಿಮ್ಮ ಉದ್ಧಾರಕ, ಅಮ್ಮೋಗಿ ಕವತೋಕ ಹಾಡಿ ಹೇಳುವೆ ದೈವಕ, ಕೇಳಿ ಶಾಂತಿ ಆಗರಿ ಮನಕ,
ನಮ್ಮ ಜೀವನ ಸ್ವಾರ್ಥಕ.
ಭಕ್ತ ರಕ್ಷಕ ಬಂದ ಮೂಲಕ, ಭಕ್ತ ರಕ್ಷಕ ಬಂದ ಮೂಲಕ ನಮ್ಮ ನಿಮ್ಮ ಉದ್ಧಾರಕ, ಅಮ್ಮಗೆ ಕವತೋಕ ಹಾಡಿ ಹೇಳುವೆ ದೈವಕ, ಕೇಳಿ ಶಾಂತಿ ಆಗರಿ ಮನಕ, ನಮ್ಮ
ಜೀವನ ಸ್ವಾರ್ಥಕ.
ಎಷ್ಟು ಯುಗದಲ್ಲಿ ಅಮೋಘ ಸಿದ್ಧ ಶಿವನ ಸೇವಕ, ಹಾ
ಅನ್ನೋ ದಿನದಿ ದುಡದ ಗುರುನಾಥಾನಂದಾದ ಮನಕ.
ಹಾ ಎಷ್ಟು ಯುಗದಲ್ಲಿ ಅಮೋಘ ಸಿದ್ಧ ಶಿವನ ಸೇವಕ, ಹಾ
ಅನ್ನೋ ದಿನದಿ ದುಡದ ಗುರುನಾಥಾನಂದಾದ ಮನಕ.
ನೀನು ನಡಿ ಅಂದ ಭೂಲೋಕ,
ನಾ ಬರ್ತೇನೋ ಹಿಂಬಲಕ.
ನೀನು ನಡಿ ಅಂದ ಭೂಲೋಕ,
ನಾ ಬರ್ತೇನೋ ಹಿಂಬಲಕ.
ಗುರುವಿನ ಜೋಡಿ ಬರೆಯದ ಜೋಡಿ
ಗುರು ಶಿಷ್ಯರ್ ಕೂಡಿ ಬಂದಾರ ಜೋಡಿ.
ಗುರು ಶಿಷ್ಯ ಕೂಡಿ ಬಂದಾರ ಜೋಡಿ ದರಿಗೆಟ್ಟು ಪಾದೋಕ
ದರಿಗೆಟ್ಟು ಪಾದೋಕ ಅಮ್ಮೋಗಿ ಕವತೋಕ ಹಾಡಿ ಹೇಳುವ ದೈವಕ ಕೇಳಿ ಶಾಂತಿ ಅಗರಿ ಮನಕ ನಮ್ಮ ಜೀವನ ಸ್ವಾರ್ಥಕ.
ಹಾಡಿ ಹೇಳು ಕೇಳಿ ಶಾಂತಿ ಅಗರಿ ಮನಕ ಭಕ್ತ ರಕ್ಷಕ ಬಂದ ಮೂಲಕ ಭಕ್ತ ರಕ್ಷಕ ಬಂದ ಮೂಲಕ ನಮ್ಮ ನಿಮ್ಮ ಉದ್ಧಾರಕ. ಅಮ್ಮಗೆ ಕವತೋಕ ಹಾಡಿ ಹೇಳುವ ದೈವಾಗ ಕೇಳಿ ಶಾಂತಿ ಅಗರಿ ಮನಕ ನಮ್ಮ
ಜೀವನ ಸ್ವಾರ್ಥಕ.
ಶಿವಪುರಟ್ಟಿಗೆ ಬಂದು ಶಿವ ಮಾಯದ ಕ್ಷಣಕ. ಹಾ ಯೋಗಿ ಅಮೋಘ ಸಿದ್ಧ ಮೆಟ್ಟ ಮಾಡಿದ ಮುಮ್ಮೆಟಕ. ಹಾ ಶಿವಪುರ ಹಟ್ಟಿಗೆ ಬಂದು ಶಿವ ಮಾಯದ ಕ್ಷಣಕ. ಹಾ ಯೋಗಿ ಅಮೋಘ ಸಿದ್ಧ ಮೆಟ್ಟ ಮಾಡಿದ ಮುಮ್ಮೆಟಕ. ಭೂತಾಳ ಸಿದ್ಧ ಬಲಕ ನಿತ್ಯ ಮಾಡುತ್ತಿದ್ದ ಕಾಯಕ.
ನಿತ್ಯ ಮಾಡುತ್ತಿದ್ದ ಕಾಯಕ. ಭೂತಾಳ ಸಿದ್ಧ ಬಲಕ ನಿತ್ಯ ಮಾಡುತ್ತಿದ್ದ ಕಾಯಕ.
ಕಲ್ಲ ಗದ್ದಗೆ ಮುಳ್ಳಿನ ಹಾಸಗೆ ಕಲ್
ಕಲ್ಲ ಗದ್ದೆಗೆ ಮುಳ್ಳಿನ ಹಾಸಿಗೆ.
ಕಲ್ಲ ಗದ್ದಗೆ ಮುಳ್ಳಿನ ಹಾಸಗೆ ನಮ್ಮ ನಿಮ್ಮ ಕಲ್ಯಾಣಕ, ನಮ್ಮ ನಿಮ್ಮ ಕಲ್ಯಾಣಕ.
ಹಾಸಿಗೆ ಅಮ್ಮೋಗಿ ಕವತೋಕ
ಹಾಡಿ ಹೇಳುವೆ
ದೈವಕ ದೈವಕ ದೈವಕ
ಕೇಳಿ ಶಾಂತಿ ಅಗರಿ ಮನಕ.
ಮನಕ ನಮ್ಮ ಜೀವನ ಸ್ವಾರ್ಥಕ ಸ್ವಾರ್ಥಕ ಸ್ವಾರ್ಥಕ.
ಭಕ್ತ ರಕ್ಷಕ ಬಂದ ಮೂಲಕ ಭಕ್ತ ರಕ್ಷಕ ಬಂದ ಮೂಲಕ ನಮ್ಮ ನಿಮ್ಮ ಉದ್ಧಾರಕ. ಅಮ್ಮಗೆ ಕವತೋಕ ಹಾಡಿ ಹೇಳುವ ದೈವಾಗ ಕೇಳಿ ಶಾಂತಿ ಅಗರಿ ಮನಕ ನಮ್ಮ ಜೀವನ ಸ್ವಾತಕ. ಜಬುಗೊಂಡ ಕಣ್ಣವ್ವ ಇರತಿರೋ ಗೋವಿಂದ ಪೂರಕ.
ಹಾ ಮಕ್ಕಳಿಲ್ಲದಕ್ಕಾಗಿ ಮನೆಯಾಗ ಮಾಡತೀರ ದುಃಖ. ಹಾ ಜಬುಗೊಂಡ ಕಣ್ಣವ್ವ ಇರತಿರೋ ಗೋವಿಂದ ಪೂರಕ. ಹಾ ಮಕ್ಕಳಿಲ್ಲದಕ್ಕಾಗಿ ಮನೆಯಾಗ ಮಾಡತೀರೋ ದುಃಖ. ಎಷ್ಟು ಐಶ್ವರ್ಯ ಇದ್ದರೇನೋ ತಗೊಂಡು ಏನ ಮಾಡಬೇಕ?
ಎಷ್ಟು ಐಶ್ವರ್ಯ ಇದ್ದರೇನು ತಗೊಂಡು ಏನ ಮಾಡಬೇಕ?
ಬೇಕ ಊರನ ಜನ ನಿಂದಾಡತೀರ,
ಊರಾನ ಜಾನ ನಿಂದ ಆಡೋರ್ ದೀನ
ಯಾತಕ ಇರಬೇಕ?
ಯಾತಕ ಇರಬೇಕ?
ಅಮ್ಮೋಗಿ ಕವತೋಗ ಹಾಡಿ ಹೇಳುವ ದೈವಾಗ, ಕೇಳಿ ಶಾಂತಿ ಅಗರಿ ಮನಕ.
ನಮ್ಮ ಜೀವನ ಸೋ ಸೋ ಸೋರ್ತಕ.
ನಮ್ಮ ಭಕ್ತರ ಜಗ ಬಂದ ಮೂಲಕ, ಭಕ್ತರ ಜಗ ಬಂದ ಮೂಲಕ ನಮನೆ ಮೋತರಕ.
ಕೊಕ್ಕರ್ಬೇಕ.
ಅಮ್ಮಗೆ ಕವತೋಗ ಹಾಡಿ ಹೇಳುವ ದೈವಾಗ, ಕೇಳಿ ಶಾಂತಿ ಅಗರಿ ಮನಕ. ನಮ್ಮ ಜೀವನ ಸಾರ್ಥಕ. ಸತಿಪತಿ ಮಾಡಿ ದುಃಖ, ಮಕ್ಕಳೆಲ್ಲ ಇದೇನ ಸ್ವಾರ್ಥಕ. ಹಾ ಯಾವ ದೇವರ ನಮಗ ಮಕ್ಕಳ ಕೊಡಲಿಲ್ಲ ಹಣೆ ಬರಕ. ಹಾ ಸತಿಪತಿ ಮಾಡಿ ದುಃಖ, ಮಕ್ಕಳೆಲ್ಲ ಇದೇನ ಸ್ವಾರ್ಥಕ. ಯಾವ
ಯಾವ ದೇವರ ನಮಗ ಮಕ್ಕಳ ಕೊಡಲಿಲ್ಲ ಹಣೆ ಬರಕ.
ಮಕ್ಕಳ ಕೊಡಲಿಲ್ಲ ಹಣೆ ಬರಕ. ಇನ್ನು ಇಲ್ಲಿ ಬದುಕುದ್ಯಾಕ, ಸತಿಪತಿ ಮನಸ್ಸ ಮಾಡ್ಕೊಂಡ್ರು ಕಾಕ.
ಕಾಕ ಇನ್ನು ಇಲ್ಲಿ ಬದುಕುದ್ಯಾಕ, ಸತಿ ಬತಿ ಮನಸ್ಸ ಮಾಡ್ಕೊಂಡ ಕಾಲಕ.
ಇನ್ನು ವಿಷದ ಬಾಟಲ ಹಿಡಿದ್ರು ತಾಕಲ, ವಿಷದ
ವಿಷದ ಬಾಟಲ ಹಿಡಿದ್ರು ತಾಕಲ.
ನಿಂತಾರ ಕುಡಿಯುವುದಕ್ಕ.
ಗೌಡ ಗೌಡ್ತಿ ನಂತಾರ ಕುಡಿಯುವುದಕ್ಕ.
ಅಮ್ಮೋಗಿ ಕವತೋಗ
ಹಾಡಿ ಹೇಳುವೆ ದೈವಕ ದೈವಕ ದೈವಕ, ಕೇಳಿ ಶಾಂತಿ ಆಗರಿ ಮನಕ, ನಮ್ಮ ಜೀವನ ಸ್ವಾತಕ.
ಭಕ್ತರ ಜಗ ಬಂದ ಮೂಲಕ, ಭಕ್ತರ ಜಗ ಬಂದ ಮೂಲಕ ನಮ್ಮ ನಿಮ್ಮ ಉತ್ತರಕ. ಅಮ್ಮಗೆ ಕವತೋಕ ಹಾಡಿ ಹೇಳುವೆ ದೈವಕ, ಕೇಳಿ ಶಾಂತಿ ಅಗರಿ ಮನಕ, ನಮ್ಮ ಜೀವನ ಸ್ವಾರ್ಥಕ. ಕರನುಳ್ಳ ಮೊಗಸಿದ್ದ ಇರತಿದ್ದು ಮುಮ್ಮೆಟ್ಟ ಗುಡ್ಡಾಕ. ಹಾ ಅವನಿಗರು ಉಂಟಾಗಿ ಕೊರವಿನ ಕಳುಶನು ಆ ಕ್ಷಣಕ. ಹಾ ಕರನುಳ್ಳ ಮೊಗಸಿದ್ದ ಇರತ್ತಿದ್ದ ಮುಮ್ಮೆಟ್ಟ ಗುಡ್ಡಾಕ. ಹಾ ಅವನಿಗರು ಉಂಟಾಗಿ ಕೊರವಿನ ಕಳಶನು ಆ ಕ್ಷಣಕ.
ಕೊರವಿ ಬಂದಾಳ ಮೆಲ್ಲಕ, ನಿಂತಾಳ ಗೌಡರ ಬಾಗಿಲಕ.
ನಿಂತಾಳ
ಕೊರವಿ ಬಂದಾಳ ಮೆಲ್ಲಕ, ನಿಂತಾಳ ಗೌಡರ ಬಾಗಿಲಕ.
ಒದರ ಒಂದ ಸವನ ಹೇಳಲು ಶಕುನ,
ಒದಳ ಒಂದ ಸವನ ಹೇಳಾಳ ಚಕುಣ.
ಹೊರಂದ್ರ ಗುಡ್ಡಾಕ.
ಹಿಂಗ ಹೇಳ್ತಾಳ.
ಏನಂತೇಳಿ?
ಹೊರಂದ್ರ ಗುಡ್ಡಾಕ.
ಅಮ್ಮೋಗಿ ಕವತೂಕ ಹಾಡಿ ಹೇಳುವೆ ದೈವಕ,
ಕೇಳಿ ಶಾಂತಿ ಆಗರಿ ಮನಕ,
ನಮ್ಮ ಜೀವನ ಸ್ವಾರ್ಥಕ.
ಭಕ್ತ ರಕ್ಷಕ ಬಂದ ಮೂಲಕ, ಭಕ್ತ ರಕ್ಷಕ ಬಂದ ಮೂಲಕ ನಮ್ಮ ನಿಮ್ಮ ಉದ್ಧಾರಕ.
ಅದು
ಅಮ್ಮಗೆ ಕವತೋಗ ಹಾಡಿ ಹೇಳುವೆ ದೈವಕ, ಕೇಳಿ ಶಾಂತಿ ಆಗರಿ ಮನಕ, ನಮ್ಮ ಆತಕ.
ಜೀವನ ಸ್ವಾರ್ಥಕ.
ಕೊರವಿ ಶಬ್ದ ಕೇಳಿ ಗೌಡ ಗೊತ್ತಿ ಬಂದಾರ ಗುಡ್ಡಾಕ. ಹಾ ಮುತ್ಯಾನ ಮುಂದ ನಿಂತು ಉಡಿ ಒಡಿ ಬಿದ್ದಾರು ಪಾದಕ. ಹಾ ಕೊರವಿ ಶಬ್ದ ಕೇಳಿ ಗೌಡ ಗೊತ್ತಿ ಬಂದಾರ ಗುಡ್ಡಾಕ. ಹಾ ಮುತ್ಯಾನ ಮುಂದ ನಿಂತು ಉಡಿ ಒಡಿ ಬಿದ್ದಾರು ಪಾದಕ.
ಗುರುವೇ
ಕೃಪೆ ಮಾಡೋ ಜನ್ಮಕ, ನಾವು ಬಂದೇವ ನಿನ್ನ ತನಕ.
ಗುರುವೇ ಕೃಪೆ ಮಾಡೋ ಜನ್ಮಕ, ನಾವು ಬಂದೇವ ನಿನ್ನ ತನಕ.
ಗೌಡ ಗೌಡ ತೆತ್ತಾರ ಹಿಂಗ.
ಏನತ್ತಾರ್ರಿ?
ಯಪ್ಪ ಗುರುನಾಥ, ಬೆಳ್ಳಿ ಬಂಗಾರ ಶಿರಿ ಸಂಪತ್ತ ದವಸ ಧಾನ್ಯ ಏಳೂರು ಗೌಡಿಕೆಲ್ಲ ಕೊಟ್ಟಿ ಕರೆ, ಆದ್ರೆ ಇನ್ನ ಒಂದು ಮರತೆಲ್ಲೋ ಶಿವ, ಮನೆಗೆ ದೀಪ ಇಲ್ಲಾರ್ದಂಗ ಮಾಡಿಟ್ಟಿದಿ, ಇದನ್ನೆಲ್ಲ ತಗೊಂಡು ಏನು ಮಾಡೋದಂತ ಗಂಡ ಹೆಂಡತಿ ಕಣ್ಣಾಗ ನೀರು ತಂದು ಅಳತಾರ.
ಹಾ, ಹೌದು.
ಒಂದು ದಿವಸ ನಸ್ಕಿನ ಜಾವದೊಳಗೆ ಎದ್ದು ಜಾಬಗೊಂಡ ಗೌಡನ ಧರ್ಮ ಪತ್ನಿ ಕನ್ನವ್ವ
ಏನ್ ಮಾಡ್ತಾಳ್ರಿ ಕಣ್ಬಾಯಿ?
ದೇವ್ರ ಪೂಜಾಕ ನೀರು ತರಬೇಕಂತ ನದಿಗೆ ಹೋಗ್ಯಾಳ.
ಹೌದು.
ನೀರು ತುಂಬಿಕೊಂಡು ನದಿ ಡಿಬ್ಬೇರಿ ಬರ್ತಿಳು. ಆ ಓಣ್ಯಾಗ ನಾಲ್ಕು ಮಂದಿ ಹೆಣ್ಮಕ್ಳು ನೀರಿಗೆ ಹೋಗಿರು.
ಹೌದು.
ಈಕೆ ಕೊಡ ತಗೊಂಡು ಡಿಬ್ಬಿಯೇರಿ ಹಿಂಗ ಬರೋದು ನೋಡಿದ್ರು. ಅವ್ರು ನಾಲ್ಕು ಮಂದಿ ಹೆಣ್ಮಕ್ಳು ಮಾತಾಡಿದ್ರಂತ.
ಏನಂತ ಹೇಳ್ರಿಪ್ಪ?
ಮುಂಜಾನೆ ಎದ್ದು ಕೂಡಲೇ, ಅದಕ್ಕೆ ಹಿರಿಯರ್ದು ಒಂದು ಮಾತದ, ಮುಂಜಾನೆ ಎದ್ದು ಕೂಡಲೇ ಸಲ್ ಗಿಡ ನೋಡಬಾರದು, ಹಾಳ ಬಾವಿ ನೋಡಬಾರದು, ಕುಳುಬಾನ ಮುಖ ನೋಡಬಾರದು, ಹುಟ್ಟ ಬಂಜಿ ಮುಖ ನೋಡಬಾರ್ದು ಅಂತ ಹೇಳ್ತಾರ.
ಏನದ ರೀ? ಹೌದು.
ಇವತ್ತು ಮುಂಜಾನೆ ಎದ್ದು ಈ ಬಂಜಿ ಮುಖ ನೋಡ್ದೇವಲ್ಲ ಅಂತೇಳಿ ಆ ಕನ್ನವನ ನೋಡಿ ತಿರಸ್ಕಾರ ಮಾಡಿ ಮಾತಾಡಿದ ಎಳೆದಾಗ ಆ ತಾಯಿ ಕನ್ನವ್ಗ ಎಷ್ಟು ನೋವಾಯ್ತು ಅಂತ ಕೇಳಿದ್ರ,
ಎಷ್ಟಾಗಿತ್ರಿ ಸರ?
ಕೆಪ್ಪಣ ಹಾರಿ ಕಾಶಿ ಬೆನ್ನ ಮೇಲೆ ಬರಿ ಕೊಟ್ಟಾಗ ಎಷ್ಟು ನೋವು ಆಗ್ತದಲ್ಲ, ಎಷ್ಟು ಕೆಟ್ಟ ಅನಸ್ತದಲ್ಲ, ಎಷ್ಟು ತ್ರಾಸ ಆಗ್ತದಲ್ಲ, ಅದರ ನೂರ ಪೆಟ್ಟ ನೋವಾಯ್ತು ಕನ್ನವ್ಗ.
ಹೌದು. ಹೌದು.
ಕೊಡ ತಗೊಂಡು ಮನೆಗೆ ಬಂದ ಗಂಡನ ಮುಂದೆ ಕೊಡ ಇಳಿಸಿ ಒಂದೇ ಸವನ ಗಂಡನ ಮುಂದೆ ಬಿದ್ದು ಪಾದ ಮೇಲೆ ಬಿದ್ದು ಹೊಳ್ಳಾಡಿ ಹೇಳ್ತಾಳ ಕನ್ನವ್ವ, ಸ್ವಾಮಿ ಸ್ವಾಮಿ, ದೇವರ ಬೆಳ್ಳಿ ಬಂಗಾರ ಸಿರಿ ಸಂಪತ್ತ ದವಸ ಧಾನ್ಯ ಎಲ್ಲ ಕೊಟ್ಟ, ಆದ್ರ ಮಕ್ಕಳಿಲ್ಲನಂತದೊಂದು ಕೊರತಿ ಇಟ್ಟ.
ಹೌದು.
ಊರಾಗ ಓಣ್ಯಾಗ ಜನ ಮಾತಾಡಕತ್ತಾರ, ಗೌಡ ಗೌಡ್ತಿ ಹುಟ್ಟ ಬಂಜಿ ಅದಾವ, ಗೊಡ್ಡಿ ಅದಾವ, ಇವಕ್ರ ಮುಖ ನೋಡಬಾರ್ದಂತ ಮಾತಾಡಕತ್ತಾರ. ಅವ್ರ ಆಡೋದು ಮಾತು ಕೇಳಿ ನನಗೆ ಸಹಿಸ್ಕೋದಾಗಲ್ಲಾಗ್ಯದ, ನಾ ಏನಾರೇ ಮಾಡ್ಕೊಂಡು ಸಾಯ್ತೀನಂದಳು.
ಹೌದು.
ಅವಾಗ ಜಾಬಗೊಂಡ ಗೌಡ ಹೇಳ್ತಾನೆ, ಏಯ್ ಕಣ್ಣೋ, ನಿನ್ನಂಥ ಸತಿ ತೀರಿದ ಮ್ಯಾಲ ನನ್ನಂಥ ಪತಿ ಇದ್ದರೆ ಏನು ಮಾಡುವುದದ?
ಹೌದು.
ಗಂಡ ಅಂದ ಹಿಂಗ, ನೀವು ಅತ್ತೀರಿ ನೀವು ಅತ್ತೀರಿಲ್ಲ, ಒಳಗೆ ಗಿರಾಕಿಗಳು ನೋಡ್ಬೇಕು, ವಾಟ್ಸಪ್ದಾಗ ಫೇಸ್ಬುಕ್ದಾಗ ಚಾಟ್ ಮಾಡೋದು, ಫೋನ್ಯಾಗ ಮಾತಾಡೋದು. ಎಷ್ಟು ದಿನ ಲಗ್ನ ಆಗಿ ಬಂದು ನಾಲ್ಕು ದಿನ ಇರತ್ತಾನ.
ಹೆಂಗ ಮಾತಾಡ್ತಾರ್ರಿ?
ಮೊದಲ ತಾನಿ ಮಗ ತಾಯಿ ತಂದೆಗೆ ಹೇಳ್ತಾನ, ಸಾಲ್ಯಾಗ ಹೋಗಿ ಒಂದು ಹುಡುಗಿನ ಲವ್ ಮಾಡಿರ್ತಾನ ಇವ ತಾನ, ಯವ್ವಾ ಯಪ್ಪ ಆ ಹುಡುಗಿಗೆ ತೆಗೆದ ನನಗ ಲಗ್ನ ಮಾಡಿದ್ರಿ ಈ ಮನ್ಯಾಗ ಇರ್ತೀನಿ, ಅಕಸ್ಮಾತ್ ನೀವು ಲಗ್ನ ಮಾಡ್ಲಿಲ್ಲ ಅಂದ್ರೆ ನಾವು ಮನೆ ಬಿಟ್ಟು ಹೋಗ್ತೀನಿ ತಾನ.
ಹೌದು. ಇಲ್ಲ ಅಂದ್ರ
ಯಾವಾಗ ಮೊದಲ ಅವಾಗ ತಾಯಿ ತಂದೆ ಅಂದರು, ಇದ್ದು ಒಂದು ಮಗ ಅದು ಇನ್ನೇನು ಮಾಡೋದು ಅಂತೇಳಿ ಲಗ್ನ ಮಾಡಿ ಆ ಹುಡುಗಿ ತಾಯಿ ತಂದೆಗೆ ಒಪ್ಪಿಸಿ ಲಗ್ನ ಮಾಡಿ ಮನ್ಯಾಗ ಕರ್ಕೊಂಬಂದು ಒಂದು ಆರು ತಿಂಗಳಾಗಬೇಕು.
ಹೌದು.
ಅವಾಗ ಏನತ್ತಾನ ಮಗ, ಏನತ್ತಾನ ಅವಾಗ, ಯವ್ವಾ ಯಪ್ಪ ಈ ಮನ್ಯಾಗ ನಾ ಇರ್ಬೇಕು ಒಂದು, ಇಲ್ಲಾಂದ್ರೆ ಅಕ್ಕಿ ಇರ್ಬೇಕು ಒಂದು.
ಅತಾನಿಲ್ಲ ಎಟ್ ಎಟ್ ಪರಕ್ ಅದಾವ. ಮೊದಲ ಆಕಿನ ಅಕಸ್ಮಾತ್ ಮಾಡ್ಲಿಲ್ಲ ಅಂದ್ರೆ ನಾ ಈ ಮನೆಗೆ ಇರಂಗಿಲ್ಲ ಅಂತ ಮೊದಲಂದಾನ. ಲಗ್ನ ಆದ ಬಳಕ ಆರು ತಿಂಗಳಾದ ಬಳಕ ಆ ಮನ್ಯಾಗ ನಾ ಇರ್ಬೇಕು ಅಂದು, ಇಲ್ಲಾಂದ್ರೆ ಆಕಿ ಇರ್ಬೇಕತ್ತಾನ.
ಹೌದೌದು.
ಈಗಿನ ಮಕ್ಕಳು ವಾತಾವರಣ ಹಿಂಗದಾವ, ಏನು ಹೇಳಕ್ಕಾಗೋದಿಲ್ಲ. ಅವಾಗ ಆ ಕನ್ನವ ಹೇಳ್ತಾಳ, ನಾ ಏನಾರ ಮಾಡ್ಕೊಂಡು ಸಾಯ್ತೀನಿ ಅಂದಾಗ ಅವಾಗ ಜಾಬೋಣಗೌಡ ಹೇಳ್ತಾನೆ, ಕಣ್ಣು ನಿನ್ನಂಥ ಸತಿ ತೀರಿದ ಮ್ಯಾಲ ನನ್ನಂಥ ಪತಿ ಇದ್ದರೆ ಏನು ಮಾಡೋದು, ಇಬ್ಬರು ಒಟ್ಟಿಗೆ ವಿಷ ಕುಡಿದು ಪ್ರಾಣ ಕೊಡೋಣ ಅಂತೇಳಿ ಗಂಡ ಹೆಂಡತಿ ಕೈಯಾಗ ಬಟ್ಟಲು ತಗೊಂಡು ವಿಷ ಹಾಕೊಂಡು ಪ್ರಾಣ ಕುಡಿಬೇಕಂತ ಕುಡಬೇಕಂತ ನಡುರಾತ್ರಿ ತಯಾರಾಗ್ಯಾರ.
ಹೌದು.
ಇದು ಯಾರಿಗಾರ ಉಂಟೈತಂದ್ರ ಆ ವಿಜಯಪುರ ಬಲಭಾಗದಲ್ಲಿರ್ತಕ್ಕಂಥ ಮುಮ್ಮೆಟ್ಟ ಗುಡ್ಡದ ಒಡೆಯ ಯೋಗಿನಾದ ಅಮೋಕ್ಷಿತಗರ ಉಂಟಾಯಿತು. ಅಮೋಕ್ಷದಂದ ಆ ಜಾಬಗೋಡಗೌಡ ಕನ್ನವ ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ತಾವಂದ್ರ ಅವರ ಪ್ರಾಣ ನಾವು ಉಳಿಸ್ಬೇಕಂತೇಳಿ ಅಮೋಘಸಿದ್ಧ ದೇವಲೋಕದ ಕೊರವಿಗೆ ಹೇಳ್ತಾನೆ, ಕೊರವಿ ಗೌಡ ಗೌಡತಿ ಪ್ರಾಣ ಕೊಡ್ಲಕತ್ತಾವ ಮಕ್ಕಳ ಸಂಬಂಧ, ಅವ್ರಿಗೆ ಹೋಗಿ ನೀ ಅವ್ರ ಜೀವ ಉಳಿಸ್ಬೇಕಂದಾಗ ಕೊರವಿ ಹೋಗಿ ಅವಾಗ ಆ ಗೌಡರ ಮನೆ ಮುಂದೆ ನಡುರಾತ್ರಿ ಒದರ್ತಾಳ, ಅಪ್ಪ ಯಾರೇ ಮಕ್ಕಳ ಸಲುವಾಗಿ ಪ್ರಾಣ ಕೂಡ ಅವರಿದ್ರೆ ಕೊಡಬ್ಯಾಡ್ರಿ, ಮಕ್ಕಳು ಕೊಡಂತ ತಾತ ಮುಮ್ಮೆಟ ಗುಡ್ದಾಗ ಅದಾನ, ನಾ ದೇವಲೋಕದ ಕೊರವಿ ಅದೇನಿ, ನಾ ಕಣಿ ಹೇಳ್ತೀನಿ ಅಂದಾಗ ಗೌಡ ಗೌಡತಿ ತಲಬಾಕಲ್ ಹಾಯ್ಕೊಂಡು ಆ ವಿಷ ಕುಡಿಬೇಕಂತ ನಿತ್ತಾರ.
ಹೌದು.
ಆ ಕೊರವಿ ಶಬ್ದ ಕಿವಿ ಬಿದ್ದ ಕೂಡಲೇ ಕೈಯನ ಬಟ್ಲ ತೆಳಗ್ ಒಗದು ತಲಬಾಕಲ ತೆರೆದ ನೋಡ್ತಾರ, ದೇವಲೋಕದ ಕೊರವಿ ಅದಾಳ.
ಹೌದು.
ಅವಾಗ ಕೇಳ್ತಾರಮ್ಮ, ಯಾರ ತಾಯಿ ನೀ ಇಂಥ ರಾತ್ರಿ ನಮ್ಮ ಮನೆ ಮುಂದೆ ಬಂದಿ ಅಂದಾಗ ಅವಾಗ ಕೇಳ್ತಾಳ, ನಾ ದೇವಲೋಕದ ಕೊರವೆ ಇದೀನಿ, ನಿಮ್ಮ ಸಲುವಾಗಿ ಬಂದೇನಿ ಅಂದಾಗ, ಯಾವ ಬಂದಿ ಭಾಳ ಚಲೋ ಆಯ್ತು, ಏನು ಮಾಡಾಕಿನಿ, ಏನಿಲ್ಲ ಕಣಿ ಹೇಳ್ತೀನಿ ಅಂದಳು. ಯಾವ ಮತ್ತು ನಮ್ಮ ಜೀವನದ ನಮಗ ಮಕ್ಕಳಿಲ್ಲ ಕಣಿ ಹೇಳಂದಾಗ ಆಗಿನ ಟೈಮದೊಳಗೆ ಆ ಕೊರವಿ ಹೇಳ್ತಾಳಪ್ಪ, ಮಕ್ಕಳ ಸಲುವಾಗಿ ಪ್ರಾಣ ಕೊಡೋಕೆ ಕುಂದ್ರಬ್ಯಾಡ್ರಿ, ಮಕ್ಕಳ ಸಲುವಾಗಿ ವಿಷ ಕುಡಿಬ್ಯಾಡ್ರಿ, ಮಕ್ಕಳು ಕೊಡಂತ ತಾತ ಮುಮ್ಮೇಟ ಕುಡ್ದಾಗದಾನ. ಅದಕ್ಕೆ ಅವನ ಶ್ರುತಿ ಹಿಂಗ್ ಸಾರ್ತದ.
ಹೆಂಗ್ ಸರ್ತದ್ರಿ?
ಮಕ್ಕಳ ಬೇಕಾದ್ರ ಪಟ್ಟಣಕ್ಕೆ ಹೋರಿ, ಪಟ್ಟಣದ ಕೆಳಗ ಅರಿಕೇರಿ, ಅರಿಕೇರಿ ಅಮ್ಮ ತೊಟ್ಟಿಲು ಕೊಟ್ಟು ಕಳಿವ್ಯಾನತ್ತ ಜಗದ ಶ್ರುತಿ ಅದಪ್ಪ.
ಹೌದು.
ಅಲ್ಲಿ ಹೋದ ನಿಮ್ಮ ಮಕ್ಕಳಾಗ್ತಾವಂದಾಗ ಗಂಡ ಹೆಂಡತಿ ಕೂಡ್ಕೊಂಡು ನಸ್ಕಿಲಿ ನಾಲ್ಕು ಗಂಟೆ ಕೆದ್ದು ಚಾಮ ಜಳಕ ಮಾಡಿಕೊಂಡು ನೇಮನಿಷ್ಠದಿಂದ ಕಂಚ ಕಳಸ ಪಂಚಾರ್ತಿ ಹಚ್ಕೊಂಡು ಮುತ್ಯಾಗ ಹೋಗಿ ಐದು ಸುತ್ತಾಕಿ ಉಡಿವಡ್ಡಿ ನಿತ್ತಾಗ ಅಮೋಘಸಿದ್ಧ ಕಣ್ಣು ತೆರೆದ ಕಾರಿಕ ಭಂಡಾರ ನೀಡ್ದ.
ಹೌದ್.
ಗೌಡ್ತಿಗೆ ಒಂದು ಮಾತು ಹೇಳ್ದ, ಗೌಡ್ತಿ ಈ ಕಾರಿಕ ಭಂಡಾರ ಭಕ್ಷಣೆ ಮಾಡು, ನಿನ್ನ ಗಂಡಸ ಮಗನೇ ಹುಡ್ತದ, ಆದ್ರ ಹುಟ್ಟಿದ ಮಗನ ತಂದ ನಾನು ಮಠಕ್ಕೆ ಬಿಡಬೇಕಂದ. ಅವಾಗ ಗೌಡ್ತಿ ಅತ್ತಾಳ, ಕೊಡತನ ಒಂದಾಯ್ತು, ಕೋಟ ಬಳಕ ಒಂದಾಯ್ತು ಯಪ್ಪ, ಅಕಸ್ಮಾತ್ ಆ ಮಗನ ತಂದು ನಿನ್ನ ಮಠಕ್ಕೆ ಬಿಟ್ಟಂದ್ರೆ ನನ್ನ ಮನೆ ದೀಪ ಹ್ಯಾಂಗ
ಹೆಂಗ್ ಮಾಡೋದು ಇನ್ನು ಮುಂದ?
ಅವಾಗ ಮೋಕ್ಷ ದೇವತನ, ಗೌಡ್ತಿ ಒಂದು ದೀಪ ತಂದು ನನಗೆ ಗುಡದಾಗ ಹಚ್ಚದೆ ಅಂದ್ರೆ ಮತ್ತೆ ನಿನ್ನ ಮನೆಗೆ ಮೂರು ದೀಪ ಹಚ್ತೀನಿ ಅಂದ. ಅಂದ್ರ ಒಂದು ಮಗನ ತಂದು ನನ್ನ ಗುಡದಾಗ ಬಿಟ್ಟೆ ಅಂದ್ರೆ ಮೂರು ಮಕ್ಕಳು ಗಂಡಸ ಮಕ್ಕಳು ನಿನ್ನ ಮನೆಗೆ ಕೊಡ್ತೀನಿ ಅಂತ ಹೇಳ್ದ.
ಹೌದು.
ಅದೇ ಕಾರ್ಯಕ ಭಂಡಾರ ತಗೊಂಡು ಮನೆಗೆ ಬಂದ ಗೌಡ್ತಿ ಭಕ್ಷಣೆ ಮಾಡಿದಳು. ಮುಂದಕ್ಕೆ ಗರ್ಭ ನಿತ್ತು ಒಂಬತ್ತು ತಿಂಗಳ ಒಂಬತ್ತು ದಿನ ಒಂಬತ್ತು ತಾಸು ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ ಆದ ನಂತರ ತಾಯಿ ಶಿವರಾತ್ರಿ ಶಿವಯೋಗಕ್ಕೆ ಗಂಡಸ ಮಗುವಿ ಜನ್ಮ ಕೊಟ್ಟಳು. ಆ ಗಂಡಸ ಮಗ ಬೇರೆ ಯಾರು ಅಲ್ಲ, ಬೇರೆ ಯಾರು ಅಲ್ಲ, ಅರೆ ನಾಡದ ಅರಸ, ಗಂಗೆ ನಾಡದ ಗೌಡ, ಏಳು ಮಠದ ಒಡೆಯ ಅಮೋಘ ಸಿದ್ಧನ ಸಾಕಿದ ಮಗನೇ, ಪುಣ್ಯದ ಮಗನೇ ಮಾಸಿದ್ದಪ್ಪ ಹುಟ್ಟಿ ಬಂದ, ಮಾಸಿದ್ದಪ್ಪ ಹುಟ್ಟಿ ಬಂದ.
ಯಾರು? ಹೌದೌದು.
ಹೆಂಗ ಹುಟ್ಟಿ ಬಂದ?
ಕೊರವಿ ಶಬ್ದ ಕೇಳಿ ಗೌಡ ಗೌಡ್ತಿ ಬಂದಾರ ಗುಡ್ಡಕ. ಹಾ ಮುತ್ಯಾನ ಮುಂದ ನಿಂತು ಉಡಿ ಒಡಿ ಬಿದ್ದಾರು ಪಾದಕ. ಗುರುವೇ ಕೃಪೆ ಮಾಡೋ ಜನ್ಮಕ, ನಾವು ಬಂದೇವ ನಿನ್ನ ತನಕ.
ಗುರುವೇ ಕೃಪೆ ಮಾಡೋ ಜನ್ಮಕ, ನಾವು ಬಂದೇವ ನಿಮ್ಮ ತನಕ.
ಕೊಟನ ಬಂಡರ ಹುಟ್ಟದ ಪುತ್ತರ,
ಕೊಟ್ಟನ ಬಂಡರ ಹುಟ್ಟದ ಪುತ್ತರ,
ಬಿಡಬೇಕು ನನ್ನ ಮಟಕ.
ಬಿಡಬೇಕ ನನ್ನ ಮಠ ತಕ್ಕದಿಂದ ತಕ್ಕದಿಂದ.
ಅಮ್ಮೋಗಿ ಕವತೋಗ ಹಾಡಿ ಹೇಳುವೆ ದೈವಾಕ, ಕೇಳಿ ಶಾಂತಿ ಆಗರಿ ಮನಕ.
ನಮ್ಮ ಜೀವನ ಸ್ವ
ಭಕ್ತರ ಜಗ ಬಂದ ಮೂಲಕ, ಭಕ್ತರ ಜಗ ಬಂದ ಮೂಲಕ, ನಮ್ಮ ನಿಮ್ಮ ದರಕ.
ಹಡದಿ ಮಜ್ಜಿಗೆ.
ಅಮ್ಮಗೆ ಕೌತುಕ ಹಾಡಿ ಹೇಳುವೆ ದೈವಕ, ಕೇಳಿ ಶಾಂತಿ ಆಗರಿ ಮನಕ. ನಮ್ಮ ಜೀವನ ಸ್ವಾರ್ಥಕ. ಮಾದನ್ ಹುಟ್ಟಿ ಬಂದ ಶಿವರಾತ್ರಿ ಶಿವಯೋಗಕ. ಹಾ ಏಳ ಮಠದ ಒಡೆಯ ಆದೋ ಗಂಗಿ ನಾಡಕ. ಹಾ ಮಾದನ್ ಹುಟ್ಟಿ ಬಂದ ಶಿವರಾತ್ರಿ ಶಿವಯೋಗಕ. ಹಾ ಏಳ ಮಠದ ಒಡೆಯ ಆದೋ ಗಂಗಿ ನಾಡಕ. ಚಂದ್ರು ಮಾಸ್ತರ್ನ ಸಾಹಿತ್ಯಕ ಬೇಕಾದ್ರ ಹೋಗ ಮುರುಘ ನೂರಕ.
ಚಂದ್ರು ಮಾಸ್ತರ್ನ ಸಾಹಿತ್ಯಕ ಬೇಕಂದ್ರೆ ಹೋಗೋ ಊರ್ಗ ನೂರಕ.
ಸಡಲ ಬಂಡರ ಇಲ್ಲ ನಮ್ಗ ಬ್ಯಾಸ್ರ,
ಸಡಲಿನ ಬಂಡರ ಇಲ್ಲ ನಮ್ಗ ಬ್ಯಾಸ್ರ,
ಸಿದ್ಧರ ಸೇವಕ. ಅಮ್ಮೋಗಿ ಕವತೋಗ ಹಾಡಿ ಹೇಳುವೆ
ದೈವಕ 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 ದೈವಕ.
ಹಾ
ಕೇಳಿ ಶಾಂತಿ ಆಗರಿ ಮನಕ.
ನಮ್ಮ ಜೀವನ ಸ್ವಾರ್ಥಕ.
ಭಕ್ತರ ಜಗ ಬಂದ ಮೂಲಕ, ಭಕ್ತರ ಜಗ ಬಂದ ಮೂಲಕ, ನಮ್ಮ ನಿಮ್ಮ ತರಕ.
ಹಡೋ ಮಗನ ಹಲ್ಲೆ ಕಾಣಕತ್ತ.
ಅಮ್ಮಗೆ ಕವತೋಗ ಹಾಡಿ ಹೇಳುವ ದೈವಕ ಕೆಳ ಶಾಂತಿ ಅಗರಿ ಮನಕ, ನಮ್ಮ ಜೀವನ ಸಾರ್ಥಕ, ನಮ್ಮ ಜೀವನ
ಜೀವನ ಸ್ವಾರ್ಥಕ, ನಮ್ಮ ಜೀವನ ಸ್ವಾರ್ಥಕ, ನಮ್ಮ ಜೀವನ.